Welcome to third problem of HackerRank series. So introduction ಅಲ್ಲಿ ಥರ್ಡ್ ಪ್ರಾಬ್ಲಮ್ ಇದು. ಸೊ ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, the provided code stub reads two integers from standard input A and B. Add code to print three lines where the first line contains sum of two numbers. ಅಂದರೆ ಎ ಮತ್ತು ಬಿ ನ ಇಂಟ್ ಆಫ್ ಇನ್ಪುಟ್ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಇನ್ಪುಟ್ ಕೊಡ್ಬೋದು, ಯಾವುದೇ ನಂಬರ್ ಆದರೂ ಕೊಡ್ಬೋದು. ಸೊ ಅವೆರಡನ್ನೂ ಆ್ಯಡ್ ಮಾಡೋಕ್ಕೆ ನಾವು ಕೋಡ್ ಬರಿಬೇಕಾಗುತ್ತೆ. Next, the second line contains difference of the two numbers. ಅಂದರೆ ಫಸ್ಟ್ ಎ ಮೈನಸ್ ಬಿ, ಅಂದರೆ first term minus second term ನಾವು ಮಾಡೋಕ್ಕೆ ಲೈನ್ ಟೈಪ್ ಮಾಡಬೇಕಾಗುತ್ತೆ. The third line contains the product of the two numbers. ಅಂದರೆ ಪ್ರಾಡಕ್ಟ್ ಅಂದರೆ ಮಲ್ಟಿಪ್ಲೈ ಮಾಡಬೇಕಾಗುತ್ತೆ ಎ ಮತ್ತು ಬಿ ಮಧ್ಯೆ. ಸೊ ಎ ಅಂಡ್ ಬಿನ. ಸೊ ಇವೆಲ್ಲ ಮಾಡೋಕ್ಕೆ ಏನು ಹೆಲ್ಪ್ ಆಗುತ್ತೆ ಅಂದರೆ Arithmetic Operators ಅನ್ನೋ ಕಾನ್ಸೆಪ್ಟ್ ಹೆಲ್ಪ್ ಆಗುತ್ತೆ. ಸೊ ಅರ್ಥಮೆಟಿಕ್ ಆಪ್ರೇಟರ್ಸ್ನ ಯೂಸ್ ಮಾಡ್ಕೊಂಡು ನಾವು ಪ್ರಿಂಟ್ ಮಾಡ್ಬೋದು. ಫಸ್ಟಿಗೆ sum of print of A plus B. So next difference ಕಂಡುಹಿಡಿಬೇಕಾಗುತ್ತೆ, print of A minus B. Next product of A asterisk B. So ಇದು ಮಲ್ಟಿಪ್ಲೈ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ಆಪ್ರೇಟರ್ ಯೂಸ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ರನ್ ಮಾಡೋಣ, ಕರೆಕ್ಟ್ ಇದೆಯಾ ಇಲ್ವಾ ನೋಡೋಣ. ಕರೆಕ್ಟ್ ಇದೆ. ಸೊ ಸಬ್ಮಿಟ್ ಕೋಡ್ ಕೊಡೋಣ. Thank you for watching the video. ನಾಳೆ ಇನ್ನೊಂದು ಪ್ರಾಬ್ಲಮ್ ಜೊತೆ ಬರ್ತೀನಿ. ಸೊ.